ಪ್ರೀತಿಯ ವೀಕ್ಷಕರಿಗೆಲ್ಲ ನಮಸ್ಕಾರಗಳು. ಶ್ರೀ ಮುನೇಶ್ವರಾಯ ನಮಃ. ಕೈಲಾಸಾತ್ ಈಶಕೋಣೆ ಸುರವಿಟಪಿತಟೆ ಸ್ಫಾಟಿಕೆ ಮಂಡಪೆ ಸನ್ನ ಮಾತಂಗಾರಾತಿ ಪೀಠೋಪರಿ ಪರಿಲಸಿತಂ ಸೇವ್ಯಮಾನಂ ಸುರೌಗೈಃ ಜಾನುಸ್ಥಂ ವಾಮಬಾಹುಂ ಮೃಗಮಪಿ ಪರಶುಂ ಜ್ಞಾನಮುದ್ರಾಂ ವಹಂತಂ ನಾಗೋದ್ಯದ್ಯೋಗವೇಷ್ಟಂ ತದತರ್ಷಿಗಣೇ ಜ್ಞಾನಮೀಶಾನಮೀಡೇ.
ಜಡಮುನಿ ನೀನೆ, ಬಡಮುನಿ ನೀನೆ, ಮಹಾಮುನಿ ನೀನೆ, ನಥಮುನಿ ನೀನೆ, ಶಿವಮುನಿ ನೀನೆ, ತವಮುನಿ ನೀನೆ, ಧರ್ಮಮುನಿ ನೀನೆ, ಸತ್ಯಮೂರ್ತಿ ನೀನೆ, ದುಷ್ಟರ ಕೊಚ್ಚಲು ಕಂಕಣ ತೊಟ್ಟ ಪರಶಿವ ನೀನೆ, ದೈವಮು ನೀನೆ, ದಿಮಿ ದಿಮಿ ಕುಣಿಯುತ್ತ ನೀವಾರು ಮುನೇಶ್ವರ.
ಇಲ್ಲಿಗೆ ನಡೆದುಕೊಳ್ಳುವಂತಹ ವ್ಯಕ್ತಿಗಳು ಸಾಕಷ್ಟು ಜನರಿದ್ದಾರೆ. ಮುನೇಶ್ವರನ ಭಕ್ತರು ಸಾಕಷ್ಟು ಜನ ಇದ್ದಾರೆ. ಆ ಮುನೇಶ್ವರನ ಅನುಗ್ರಹ ಸದಾ ಕಾಲದಲ್ಲೂ ಬೇಕು ಹೇಳುವವರು ಸಾಕಷ್ಟು ಜನ ಇದ್ದಾರೆ. ಉದ್ಭವ ಮೂರ್ತಿ, ಅದರಲ್ಲೂ ಜಡೆ ಇರತಕ್ಕಂತಹದ್ದು. ಆದ್ದರಿಂದ ಜಡೆ ಮುನೀಶ್ವರ ಹೇಳುವಂತಹ ಒಂದು ಪ್ರಸಿದ್ಧಿಯನ್ನು ಹೊಂದಿರತಕ್ಕಂತಹದ್ದು. ಬಹಳ ಅದ್ಭುತವಾಗಿದೆ. ಭೂಪೃಷ್ಠ ಭೂಮಿಗೆ ಸಮನಾಗಿರ್ತಕ್ಕಂತಹದ್ದು. ತಗ್ಗಿನ ಭಾಗದಲ್ಲಿ ವಿಶೇಷವಾಗಿ ಕಂಗೊಳಿಸ್ತಾ ಇರತಕ್ಕಂತಹ ಜಡೆ ಮುನೇಶ್ವರನ ದರ್ಶನವನ್ನು ನಾವು ಮಾಡಿಕೊಳ್ತಾ ಇದ್ದೇವೆ.
ಯಂತ್ರವು ನೀನೆ, ಮಂತ್ರವು ನೀನೆ, ತಂತ್ರವು ನೀನೆ, ಶಕ್ತಿಯು ನೀನೆ, ಯುಕ್ತಿಯು ನೀನೆ, ಮುಕ್ತಿಯು ನೀನೆ, ವೇದವು ನೀನೆ, ನಾದವು ನೀನೆ, ಕರ್ಮವು ನೀನೆ, ಕರ್ಮವು ನೀನೆ, ಆದಿಯು ನೀನೆ, ಅಂತ್ಯವು ನೀನೆ, ಬಾರಯ್ಯ ಕಾಪಾಡು ನೀ ಬಾರು ಮುನೇಶ್ವರ.
ಬೆಂಗಳೂರಿನ HSR ಲೇಔಟ್ನಲ್ಲಿರುವ ಶ್ರೀ ಮುನೇಶ್ವರ ಸ್ವಾಮಿಗೆ ಭಕ್ತಾದಿಗಳ ಇಷ್ಟಾರ್ಥಗಳನ್ನು, ದೋಷಗಳನ್ನು, ಕಷ್ಟಗಳನ್ನು ನೆರವೇರಿಸುತ್ತಾ ಬಂದಿರುವ ಶ್ರೀ ಮುನೇಶ್ವರ ಸ್ವಾಮಿಯ 12ನೇ ವಾರ್ಷಿಕೋತ್ಸವದಲ್ಲಿ ಭಕ್ತಾದಿಗಳು ಸೇರಿ ಸ್ವಾಮಿಗೆ ಹೋಮ, ಅಭಿಷೇಕ, ಪೂಜೆ ಮಂತ್ರಗಳಿಂದ ಸಂತೃಪ್ತಿಗೊಳಿಸಿ ಸ್ವಾಮಿಯ ಕೃಪೆಗೆ ಪಾತ್ರರಾದರು.
ನಾಗನ ಸನ್ನಿಧಾನದಲ್ಲಿ ವಿಶೇಷವಾಗಿರ್ತಕ್ಕಂಥವನು ಮುನೇಶ್ವರ. ಆ ಮುನೇಶ್ವರನ ಸನ್ನಿಧಾನದಲ್ಲಿ ನಾವು ಇವತ್ತಿನ ದಿವಸ ಇದ್ದೇವೆ. ಮುನೇಶ್ವರ ಹೇಗಾದ ಹೇಳುವಂಥ ಒಂದು ಕಥೆಯೂ ಇದೆ. ಅದಕ್ಕೆ ಪೂರ್ವದಲ್ಲಿ ಹಿಂದೊಂದು ಕಾಲದಲ್ಲಿ ಶಿವನಿಗೆ ಕಂಠಾಭರಣವಾಗಿರ್ತಕ್ಕಂತಹ ನಾಗದೇವರು, ನಾಗಭೂಷಣ, ಅವನು ಕಂಠದಲ್ಲಿ ನಾಗ ಯಾವಾಗಲೂ ಸದಾಕಾಲದಲ್ಲೂ ಬುಸುಗುಡ್ತಾ ಇರ್ತಿದ್ದ. ಅವನಿಗೆ ಒಂದು ಆಲೋಚನೆ ಬಂತು. ಭೂಲೋಕದಲ್ಲಿರ್ತಕ್ಕಂತಹ ಎಲ್ಲ ವ್ಯಕ್ತಿಗಳು ಸಹಿತವಾಗಿ ಪೂಜೆಯನ್ನು ಕೊಡ್ತಾ ಇದ್ದಾರೆ, ಶಿವನಿಗೆ ಸಲ್ಲಬೇಕು ಅನ್ನುವಂತಹ ಉದ್ದೇಶ. ಆದರೆ ಶಿವನು ತಪಸ್ಸಿ ಕುಳಿತು ಬಿಟ್ಟಿದ್ದಾನೆ, ಆ ಪೂಜೆಯನ್ನು ಅವನು ತಕ್ಕೊಳ್ತಾ ಇಲ್ಲ. ಆಗಿದ್ದಾಗ ಆ ಪೂಜೆ ನನಗೇ ಇರಲಿ, ಹೆಚ್ಚಿನ ಪಕ್ಷ ನನಗೇ ಪೂಜೆಯನ್ನು ಮಾಡ್ತಾ ಇದ್ದಾರೆ ಅವರು ಹೇಳುವಂತಹ ಭಾವನೆ ಉಂಟಾಯ್ತಂತೆ. ಅಹಂಕಾರ ಬಂತಂತೆ. ಆ ಅಹಂಕಾರದ ಪ್ರತಿರೇಕ ಉಂಟಾಯಿತು ಆ ನಾಗರಾಜನಿಗೆ. ಅದನ್ನು ಅರಿತಂತಹ ಶಿವ ತಪಸ್ಸಲ್ಲೇ ಇದ್ದ. ತಪಸ್ಸಿನಲ್ಲಿ ಕಣ್ಣು ಮುಚ್ಚಿ ಕುಳಿತಿದ್ರೂ ಸಹಿತವಾಗಿ 14 ಲೋಕಗಳಲ್ಲಿ ಏನೇನು ನಡೀತದೆ ಹೇಳುವಂತಹದ್ದನ್ನೆಲ್ಲವನ್ನು ಸಮಗ್ರವಾಗಿ ಮನೋಚಿಂತಕನಾಗಿದ್ದ. ಆ ಸಂದರ್ಭದಲ್ಲಿ ತನ್ನ ಕೊರಳದಲ್ಲಿರ್ತಕ್ಕಂತಹ ನಾಗನಿಗೆ ಅಹಂಕಾರ ಬಂದಿದ್ದು ಗೊತ್ತಾಯಿತು.